ಸುತ್ತಮುತ್ತ ಎಲ್ಲ ಕಡೆ ಇರ್ತಾನೆ ಅಂತ ಹೇಳ್ತಾರಲ್ಲ ಸರ್, ಇದನ್ನೇ ಸರ್. ನಮ್ ಸುತ್ತಮುತ್ತ ಎಲ್ಲ ಗಣೇಶನೇ ಇದ್ದಾರೆ. ಹ್ಮ್. ನಾವು ಗಣೇಶನ ಹತ್ರ ಲಾಕ್ ಆಗಿದೀವ, ಗಣೇಶ ನಮ್ಮ ಹತ್ರ ಲಾಕ್ ಆಗಿದಾರೋ ಗೊತ್ತಾಗ್ತಾ ಇಲ್ಲ.
ಚಪ್ಪರದಲ್ಲಿ ಕರ್ಕೊಂಡೋಗಿ ಡಿ ಜೆ ಸಾಂಗ್ಸ್ ಹಾಕಿ ನನ್ನ ಕಿವಿ ಹಿಂಡ್ತೀರಾ ಅಂದ್ಕೊಂಡು ಈ ಮೂಲೆಯಲ್ಲಿ ಶೆಡ್ಡಲ್ಲಿ ಆರಾಮಾಗಿದ್ರು ಶೆಡ್ಗೂ ಬಂದು ಹಿಂಸೆ ಕೊಡ್ತೀರಲ್ಲ ಲೇ, ಯಾರೋ ನೀವೆಲ್ಲ.
With my lyrics. Bow like your spirits, I'm Make it move, make it groove. Make it move, make it bow like your spirits. I murder with my lyrics. Bow like your spirits, I murder with my lyrics.
ಇಷ್ಟು ಗಣೇಶನ ಎಲ್ಲ ನೋಡಿದ್ಮೇಲೆ ನಮ್ಮ ರಾಹುಲ್ ಕೇಳಿದ, ಈ ಗಣೇಶಗಳೆಲ್ಲ ಎಲ್ಲಿಂದ ತಂದಿರ್ಬೋದು ಅಂತ. ಸೊ ನಾನು ಹೇಳ್ದೆ, ಲೋಕಲ್ ಆಗಿರುವಂತಹ ಮಾವಳ್ಳಿಯಿಂದನೇ ತಂದಿರ್ತಾರೆ. ಸರಿ ಬಾ, ಅಲ್ಲೇ ಹೋಗಿ ನೋಡೋಣ, ಇನ್ನು ಯಾವ್ಯಾವ ಥರ ಗಣೇಶಗಳು ಉಳಿದಿವೆ ಅಥವಾ ಯಾವ್ಯಾವ ಥರ ಗಣೇಶಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಐದು ಗಣೇಶಗಳು ನೋಡಿದ್ಮೇಲೆ ಹೋಲ್ಸೇಲಾಗಿ ಎಲ್ಲ ಗಣೇಶಗಳನ್ನೂ ಒಂದೇ ಕಡೆ ನೋಡೋಣ ಬಾ ಅಂದ್ಬಿಟ್ಟು ನಾವು ಹೋಗಿದ್ದೆ ಮಾವಳ್ಳಿಗೆ. ನೋಡೋಣ ಬನ್ನಿ, ಗಣೇಶ ಹಬ್ಬ ಆದಮೇಲೆ ಇನ್ನು ಯಾವ್ಯಾವ ಥರ ಗಣೇಶಗಳು ಉಳ್ಕೊಂಡಿವೆ ಅಂದರೆ, ನಮ್ಮ ಜನ ಹೆಂಗಂದ್ರೆ ಹಬ್ಬ ಮುಗಿದ್ಮೇಲೆ ಇನ್ನೂ ಒಂದು ತಿಂಗ್ಳವರೆಗೂ ಆದ್ರೂ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಸೊ ಇನ್ನೂ ಒಂದು ತಿಂಗ್ಳವರೆಗೂ ನಮ್ಮ ಗಣೇಶ ಹಬ್ಬ ಇದ್ದೇ ಇರುತ್ತೆ. ನೋಡೋಣ ಬನ್ನಿ ಇನ್ನು ಯಾವ್ಯಾವ ಥರ ಗಣೇಶ ಇದೆ ಅಂತ.
ಡ್ಯಾಮೇಜ್ ಆಗಿದೆ ಅಂಥದ್ದೆಲ್ಲ ಇದಾಗಿದೆ. ಡ್ಯಾಮೇಜ್ ಆಗಿರೋ ಒಂಚೂರು ಮುಟ್ಟಲ್ಲ ನೋಡಿ, ಅವರು ಹಂಗೆ ಮುಟ್ತಾರೆ. ಅದೇನಾಗುತ್ತೆ, ಮುಟ್ಟಿ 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 ಏನಾಗುತ್ತೆ ಬಂದ್ಬಿಟ್ಟು.
ಅಲ್ಲಿ ಹೋಗಿದೆಯಲ್ಲ ನಮ್ಮ ನಮ್ಮ ಗಣೇಶನ ಅಲ್ಲಿ ಹೋಗಿದೆಯಲ್ಲ.
ಅಲ್ಲಲ್ಲ, ಅದು ಬಂದ್ಬಿಟ್ಟು ಇವಾಗ ಯಾವ್ದು ಹಾಕ್ತಾರಣ್ಣ?
ರೆಡಿ ಮಾಡ್ತಾರೆ.
ಶಶನ, ನಾವು ನೋಡಿದ್ವಲ್ಲ ಅಲ್ಲಿ ಎರಡು ಮೂರು ಗಣೇಶ.
ಬುಕ್ಕಿಂಗ್ ಆಗಿದೆ.
ಹ್ಞೂ, ಇದು ಬುಕ್ಡಾ?
ಆಲ್ಮೋಸ್ಟ್ ಆಗಿದೆ.
ಹ್ಞೂ,
ಮಾಡು.
ಮಾಡ್ಬೋದು ತಾನೆ ವಿಡಿಯೋ
ಸುಮ್ಮನೆ ಮಾಡೋಣ.
ಎರಡೂ.
ರೆಡಿ ಆಗ್ತಾ ಇದೆ.
ಐದು ಯಾವುದು ವೇಲು ರಿಯಲ್ ಆಗಿರೋ ಥರ ಇದೆ ಅಷ್ಟು ರಿಯಲ್ ಅನ್ಸುತ್ತೆ ಅದು.
ಇಲ್ಲಿ ಎಲ್ಲಿದೆ?
ಎಲ್ಲಿ ಸೆಂಟ್ರಲ್ಲಿ
ಇಲ್ಲಿ ಇಲ್ಲಿ ಅಂತ ನೋಡ್ಬಿಟ್ಟು ಇಲ್ಲಿ ಇಲ್ಲಿ ಇಲ್ಲ ನೋಡಿ ಸಾಕು.
ಇದು ಫಸ್ಟು, ಇದು ರೆಡಿ ಆದಮೇಲೆ ರೆಡಿ ಆದಮೇಲೆ ಸಖತ್ತಾಗಿರುತ್ತೆ. ರೆಡಿ ಆಗೋಕ್ಕೆ ಮುಂಚೆ ಲೈಟಾಗಿರುತ್ತೆ ಅಷ್ಟೇ.
ಹೌಸ್ನಾ
ಹಾ ಬನ್ನಿ ಸರ್, ಒಳಗೋಗೋಣ. ದೊಡ್ಡ ದೊಡ್ಡ ಗಣೇಶನ ನೋಡೋಣ. ಅವರು ಪರ್ಮಿಷನ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ತಿಳ್ಕೊಳ್ಳೋಣ.
ಅಲ್ಲೊಂದ್ ಕಡೆ
ಬಟ್ ಇಲ್ಲಿಂದಾನೇ ಖರಾಬ ಕಾಣ್ತೈತೆ, ಏನಂತೀರಾ?
ಸೈಕಾಗಿ
ಯಾವ ಇಲ್ಲಿ ಎಷ್ಟೆಷ್ಟು ಇರ್ಬೋದು ನಿನ್ನ ಅಂದಾಜ್ ಪ್ರಕಾರ? ನಾನು ಒಂದು ಲಕ್ಷದ ಬರ್ಬೋ ಇದೆಯಾ?
ಒಂದ್ ಲಕ್ಷ ಅವನು ಏನೋ ರೆಡಿ ಮಾಡ್ತಾನಲ್ಲ, ಅದೊಂದ್ ಲಕ್ಷ, ಕೆಳಗಿರೋದೊಂದ್ ಐವತ್ ಸಾವಿರ, ಪಕ್ಕದಲ್ಲಿರೋದೊಂದು ಮೂವತ್ ಸಾವಿರ, ಆ ಕಡೆ ಇರೋದೊಂದ್ ಹತ್ತು ಸಾವಿರ, ಆ ಕಡೆ ಇರೋದು ಇಪ್ಪತ್ತೈದು ಸಾವಿರ.
ಹ್ಞೂ ಸರ್, ಓಕೆ ಸರ್, ಬನ್ನಿ ಸರ್, ನೋಡ್ ನೋಡ್ಕೊಂಡು ರೋಡ್ ದಾಟಿ ಇರಿ ಸರ್.
ಬಟ್ ನೀನು
ಆಫ್ ಮಾಡಿ ಸರ್, ಪರ್ಮಿಷನ್ ಕೇಳೋಣ.
ಆನಲ್ಲೇ ಇದೆ
ಚೆನ್ನಾಗಲ್ಲ. ನೀಲಿ ಕೃಷ್ಣ ಅವ್ರ ಹಿಂದ್ಗಡೆ ಏನೋ ಸಿಂಹಾಸನ ರೆಡಿ ಮಾಡ್ತಾ ಇದ್ದಾರೆ ಸರ್. ಹಿಂದೆಲ್ಲ ಸಿಂಹಾಸನ ರೆಡಿ ಆಗ್ತಾ ಇದೆ. ಸೈಕ್ ಸೈಕ್ ಎಲ್ಲ ಸೈಕ್ ಸೈಕ್.
ಬಸ್ ನಾ ಕಡೆ
ನಮ್ಮ ಅಕ್ಕ ಫೋನ್ ಮಾಡ್ತಾ ಇದ್ದಾಳೆ, ಆಮೇಲೆ ಮಾತಾಡೋಣ.
ಯಾರು?
ಮನೆಯಿಂದ ಸರ್, ಮನೆಗೆ ಬನ್ನಿ ಅಂತ ಹೇಳೋದಕ್ಕೆ.
ಹ್ಮ್
ತುಂಬಾ ಕ್ಯೂಟಾಗಿ ಕಾಣ್ತಾ ಇದೆ ಗಣೇಶಗಳು. ಓ ರಾಜ ಗಣೇಶ,
ಏನ್ ಗಣೇಶ ಹಾಗಾದ್ರೆ ಹೆಸರೆಲ್ಲ ಗೊತ್ತಾ ನಿನಗೆ?
ರಾಜ ಗಣೇಶ ಪೇಟ ಮೇ ಪೇಟ ಇರೋದು ರಾಜನೇ ಗಣೇಶ ಸರ್.
ನೋಡೋಣ
ಇದು ಇದು ನವಿಲ್ ಮೇಲೆ ಕೂತಿರೋ ಗಣೇಶ, ಸೈಕ್ ಆಗಿದೆ.
ಯಾವ್ದು
ಇಲ್ಲಿ ಸರ್ ದೊಡ್ಡದು ಸರ್, ದೊಡ್ಡ ಗಣೇಶ ಸೈಕ್ ಆಗಿದೆ.
ಹಾ
ಸೈಕ್ ಸೈಕ್ ಎಲ್ಲವೂ ಸೈಕ್ ಸೈಕ್.
ಅದ್ ನೋಡಲ್ಲ ಸರ್ ನೀವು ನಂದಿ ಮೇಲೆ ಕುತ್ಕೊಂಡು ನೋಡೋದು.
ಹ್ಞೂ ಸರ್, ನಾನು ಹೇಳ್ದೆ ನೀವು ಕ್ಯಾಪ್ಚರ್ ಮಾಡಿ ಸರ್.
ಬಟ್ ಇಲಿ ಎಲ್ಲ ಅಂತ ಕಾಣಿಸಲ್ಲ.
ನೀವೇನು ಸರ್ ಬೆಳಗ್ಗೆಯಿಂದ ಇಲಿ ಇಲಿ ಅಂತ ಇಟ್ಕೊಂಡಿದ್ದೀರಾ?
ಇಲಿ ಚಿಕ್ಕದಾಗಿರುತ್ತೆ, ಇಲಿ ಸೈಕಾಗಿರುತ್ತೆ ಸರ್.
ಇಲಿ ಇಲ್ಲ ಅಂದ್ರೆ ಗಣೇಶ ಕೂಡ್ಸಕ್ಕಲ್ಲ ಸರ್ ಯಾರು. ಹ್ಞೂ ನೋಡಿ ಸರ್, ಹಸು ಮೇಲೆ ಕೂತಿದೆ ಸರ್.
ಇದು ಕೃಷ್ಣ.
ನೋಡಿ ಸರ್, ಇಲ್ಲಿ ಬೇಕು ಬೇಕು ಅಂತ ಇರಲ್ಲ, ಇಲಿ ಇದೆ, ದೊಡ್ಡದಾಗೆ ಇದೆ
ಹ್ಞೂ ಸರ್, ಇಲಿಗೆ ಮಾತ್ರ ಸಪ್ರೇಟ್.
ಇಲಿ ಗಣೇಶ.
ಇಲಿ, ನವಿಲು ಮತ್ತೆ ಸಿಂಹ
ಸಿಂಹ ಮೂರಿದೆ ಸರ್. ಗಣೇಶ ಮೂರ್ ಮೂರ್ ಗಾಡಿ ಓಡಿಸ್ತಾ ಇದ್ದಾರೆ ಅಲ್ಲಿ.
ಎಲ್ಲಿ
ಇ- ಇಲಿ ಒಂದ್ ಗಾ- ಗಾಡಿ, ಸಿಂಹ ಒಂದ್ ಗಾಡಿ, ನವಿಲ್ ಒಂದ್ ಗಾಡಿ ಸರ್.
ಸರಿ ಸರ್. ಅಣ್ಣ ವಿಡಿಯೋ ಮಾಡ್ಬೋತಾನೆ?
ಇಪ್ಪತ್ತೈದು ಸಾವಿರ ಸರ್ ಈ ಗಣೇಶ. ಇವಾಗ ಈ ಗಣೇಶ ರೇಟ್ ಹೇಳಿದ್ರು, ಈ ಗಣೇಶ ಜಸ್ಟ್ ಇಪ್ಪತ್ತೈದು ಸಾವಿರ ಹೇಳಿದ್ರು ಸರ್.
ಅಲ್ಲ, ಅವ್ರು ಹೇಳೋದ್ನ ನೀನ್ ಕೇಳಿಸ್ಕೊಂಡು.
ಇಪ್ಪತ್ತೈದು ಸಾವಿರ ಹೇಳಿದ್ರೆ ಇಪ್ಪತ್ತು ಸಾವಿರ ಕೊಡ್ತಾರೆ, ತಗೊಂಡೋಗಿ. ಈ ಡಿಸ್ಕೌಂಟ್ ಪ್ರೈಸ್ ಯಾರು ಕೊಡಲ್ಲ ನಿಮ್ಗೆ, ತಗೊಂಡ್ ಹೋಗ್ತಾ ಇರಿ.
ಓಕೆ, ಅಂಗಡಿ ಓನರ್ ತರನೇ ಮಾತಾಡ್ತೀಯ.
ಹ್ಞೂ ಸರ್, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಸರ್ ಇದನ್ನ ಅಣ್ಣ ಹೇಳಿದ್ದು. ಹೌದು ಹೌದು, ನಿಧಾನ ಸರ್, ಕ್ಯಾಮ್ರಾಮನ್. ಇಲ್ಲ ಸರ್, ಇನ್ನು ಒಳಗೆ ಬೇಜಾನಿದೆ.
ರೇಟ್ ಎಲ್ಲ ಕನ್ಫ್ಯೂಸ್ ಆಗುತ್ತೆ
ಓಕೆ, ಸೊ ಹೇಗಿದೆ
ಸರ್. ಈ ಗಣೇಶ ನಾವು ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ತಗೊಂಡೋಗಿ ಸರ್.
ಅಲ್ಲ, ಏನ್ ಇಲ್ಲಿ ಕೆಲಸ ಮಾಡೋ ತರಾನೇ ಹೇಳ್ತಾ ಇಲ್ಲ ಸರ್ ಎಲ್ಲ ಗಣೇಶನ.
ಸರ್ ನಾವೆಲ್ಲ ಎನ್ಕ್ವೈರಿ ಮಾಡ್ಬಿಟ್ಟೆ ಸರ್ ಬರ್ತಾ ನಮ್ಮ ನಮ್ಮ ಕ್ಲೈಂಟ್ಸ್ಗೆಲ್ಲ ಸುಳ್ಳು ಸುಳ್ಳು ರೇಟ್ ಹೇಳೋದಿಲ್ಲ ನಾವು.
ಎಲ್ಲ ಎನ್ಕ್ವೈರಿ ಮಾಡ್ಬಿಟ್ಟು ನಮ್ ಜೊತೆ ಬಂದಿರೋದು. ಹೌ
ಇದು ಎಪ್ಪತ್ತು ಸಾವಿರ ರೂಪಾಯಿ ಗಣೇಶ ಸರ್. ಹಸುಗೆ ಹಸುಗೆ ಕಾಸು ಕೊಡ್ಬೇಕು ಇದಕ್ಕೆ. ನೋಡಿ ಸರ್, ಜಸ್ಟ್ ಸೆವೆಂಟಿ ತೌಸಂಡ್ ಕೊಟ್ಬಿಟ್ಟು ಎತ್ಕೊಂಡು ಗಾಡೀಲಿ ಎತ್ಕೊಂಡು ಹೋಗ್ತಾ ಇರಿ, ಕುಣಿಸ್ತಾ ಇರಿ, ಪೂಜೆ ಮಾಡ್ತಾ ಇರಿ.
ಈ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ದುಡ್ಡು ಕೊಟ್ಬಿಟ್ಟು ಪೇಡ್ ಪ್ರಮೋಷನ್ ಮಾಡ್ತಾರೆ ಗೊತ್ತಾ, ಆ ತರ ಬರ್ತಿದ್ದೀನಿ.
ನಾವು ಫ್ರೀ ಪ್ರಮೋಷನ್ ಮಾಡ್ತಾ ಇದೀವಿ ಸರ್. ನಾವೆಲ್ಲ ಫ್ರೀ ಪ್ರಮೋಷನ್ ಮಾಡ್ತಾ ಇದೀವಿ. ಸುತ್ತಮುತ್ತ ಎಲ್ಲ ಕಡೆ ಇರ್ತಾನೆ ಅಂತ ಹೇಳ್ತಾರಲ್ಲ ಸರ್, ಇದನ್ನೇ ಸರ್. ನಮ್ಮ ಸುತ್ತಮುತ್ತ ಎಲ್ಲ ಗಣೇಶನೇ ಇದ್ದಾರೆ. ಹ್ಮ್ ನಾವು ಗಣೇಶನ ಹತ್ರ ಲಾಕ್ ಆಗಿದೀವ, ಗಣೇಶ ನಮ್ಮ ಹತ್ರ ಲಾಕ್ ಆಗಿದಾರೋ ಗೊತ್ತಾಗ್ತಾ ಇಲ್ಲ. ಬಟ್ ಖುಷಿ ಆಗ್ತಾ ಇದೆ.
ಓಕೆ, ಫ್ರಂಟ್ ಇಂದ ಆ ಕಡೆ ಕ್ಯಾಮ್ರಾ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಜಾಸ್ತಿ ಕ್ಯಾಪ್ಚರ್ ಆಗ್ತಾ ಇಲ್ಲ.
ಯಾವ ಬೇಕಾದ್ರೂ ತಗೊಂಡೋಗಿ, ಯಾವ ಕಲರ್ ಬೇಕಾದ್ರೂ ತಗೊಂಡೋಗಿ.
ಯಾಕಂದ್ರೆ ಪುಂಗ್ಬೇಕು ಪಾಪ ಜನ ಕಷ್ಟ ಸರ್.
ಇಲ್ಲ ಸರ್, ಇಪ್ಪತ್ತೈದು ಸಾವಿರ ಸರ್. ಅವ್ರು ಹೇಳಿದ್ ನಾವು ಕೇಳ್ತಾ ಇದ್ದೀವಿ sir owner. Twenty five thousand sir. White colour ಇದೆ, ಗೋಲ್ಡ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ನಾರ್ಮಲ್ ಕಲರ್ ಇದೆ. ನೋಡಿ ಸರ್, ತಗೊಂಡೋಗಿ ಸರ್.
ತಗೊಳ್ಳಿ ಸರ್, ಇವಾಗ ಹೋಗ್ತೀನಿ ಸರ್.
ನೀವು ನೀವು ಹೋಗ್ತೀರಾ? ನೀವು ರೇಟ್ ಹೇಳ್ತೀರಾ ಸರ್? ಹೇಳಿ ಸರ್.
ಏಯ್, ನನಗೆ ರೇಟ್ ಎಲ್ಲ ಗೊತ್ತಿಲ್ಲ, ಗಣೇಶ ಇದೆ.
ದುರ್ಗಾ ವೇಷ ಮತ್ತೆ ಗಣೇಶ ತೋರಿಸ್ತೀನಿ ಅಂದ್ಬಿಟ್ಟು ನೀವೇನ್ ಸರ್ ಮಾಡೋದು? ನೋಡಿ sir, Milky Ganesha.
All colour ಅಲ್ಲಿ ಇದ್ರೆ ಮಿಲ್ಕಿನ ಅದು,
ಹ್ಞೂ ಸರ್, ಬೆಳಗಿರೋದೆಲ್ಲ ಹಾಲಲ್ಲ ಅಂತಾರೆ ನಮ್ ಜನ, ಬೆಳಗಿರೋದೆಲ್ಲ ಹಾಲಲ್ಲ ಅಂತಾರೆ ಸರ್.
ಬ್ಲ್ಯಾಕ್ ಕಲರ್ ಇದ್ರೆ ಬ್ಲ್ಯಾಕ್.
ಹಾಲಲ್ಲ ಅಂತ ಹೇಳ್ತೀವಿ ಸರ್.
ಸೆಷನ್ ಸಖತ್ತಾಗಿದೆ
ಇದಾದ ಸಿಂಹ ಬಾಯ್ ಬಿಟ್ಟಿದೆ. ಓಕೆ, ನಾ ಕೃಷ್ಣ ಸರ್, ಕೃಷ್ಣನಿಗೆ ನೀಲಿ ಗಣೇಶ.
ಸೈಕು ಸರ್. ಇದು ನೋಡಿ ಸೈಕ್ ಆಗಿದೆ,
ಇಲ್ಲಿ ಏನು ಕತ್ಲಲ್ಲಿದೆ, ಏನು ಸೈಕ ಏನಿಲ್ಲ ಸರ್, ಕತ್ಲಲ್ಲಿದೆ ಅಷ್ಟೇ ಸರ್.
ಕತ್ಲೆಯಲ್ಲಿದೆ.
ಕತ್ಲಲ್ಲಿ ಗಣೇಶ, ಕತ್ಲಲ್ಲಿ ಕರಡಿಗೆ ಜಾಮೂನ್ ತಿನ್ಸ್ಬಾರ್ದು, ಇಲ್ಲಿ ನಾವು ಗಣೇಶ ತೋರಿಸ್ತಾ ಇದೀವಿ.
ಇದು ನೋಡಿ ಸರ್, ರಾಯಲ್ ಆಗಿದೆ.
ರಾಯಲ್ ಗಣೇಶ ಇದು.
ನಾನು ಕ್ಯಾಪ್ಚರ್ ಆಗ್ತಾ ಇದ್ದೀನಿ ಸರ್, ನೀವು ಗಣೇಶ ಗಣಪತಿನ ಮಾತ್ರ ತೋರಿಸ್ತಾ ಇದ್ದೀರಾ sir.
ಹ್ಞೂ ಸರ್, Sir royal Ganesha sir ಇದು. ನಮ್ಮ ಪ್ರೋ ಎಂಟರ್ಟೈನ್ಮೆಂಟ್ ಓನರ್ ಇಲ್ಲಿ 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 ಅಂತ ಬಂದಾಗಿಂದ ತೋರಿಸ್ತಾ ಇದ್ರು. ಇಲ್ಲಿ ಗಣೇಶನಿಗಿಂತ ಇಲ್ಲಿನೇ ದೊಡ್ಡದಾಗಿದೆ.
ಲೈಟಿಂಗ್ ಇದೆ ನೋಡಿ ಸರ್, ನಾವು ಬರ್ತೀವ ನೋಡಿ ಸರ್ ಕ್ಲೀನ್ ಆಗಿ.
ನಿಮ್ಗೆ ಏನಕ್ಕೆ ಸರ್ ಜನ ನಿಮ್ಮ ಸರಿ ನೋಡಿ ನೋಡಿ ಬೇಜಾರಾಗಿದೆ. ಬನ್ನಿ ಸರ್, ಹೋಗೋಣ ಆ ಕಡೆಗೆ ಹೋಗೋಣ, ತೋರಿಸ್ತೀವಿ ಬೇರೆ ಏನೇ ಇದೆ. ನೀವು ಸಾಕು ಬನ್ನಿ ಸರ್, ಕಾಮಿಡಿ ಏನು ಮಾಡ್ತಾರಲ್ಲ, ಸೀರಿಯಸ್ ಆಗಿ ಹೇಳ್ತಾರೆ ಅದು.
ಓಕೆ, ಅಷ್ಟೇ ಅಲ್ಲ,
ಇನ್ನು ಆ ಕಡೆ ಇದೆ ಸರ್, ಇಲ್ಲಿ ಸರ್ ಇವೆಲ್ಲ ಇವೆಲ್ಲ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಗಣೇಶ ಸರ್.
ಏ ಹಿಂಗಿಂದ ಬಂದೆ ತಾನೆ ಹಿಂಗ್ ಬಂದ್ವಿ ನಾವು.
ಇವೆಲ್ಲ ಒಂದು ಲಕ್ಷದ ಮೇಲೆ ಇರೋ ರೈಟು
ನೀನು ಇಲ್ಲಿ ಕೆಲಸ ಮಾಡೋ ತರ ಹೇಳ್ತಿದ್ಯಾ, ಹೇಳಿ ನೋಡೋಣ.
ನೋಡಿ ಸರ್. ಇವೆಲ್ಲ ಒಂದು ಲಕ್ಷ ರೂಪಾಯಿ ಮೇಲೆ. ನಮ್ಮ ಅಂಗಡಿ ಮುಂದೆ ಕೂತಿರೋ ಸರ್ ಗಣೇಶ ಇದು.
ಅದು ಇದಕ್ಕಿಂತ ಬೇರೆ ತರ ಇದೆ ಅಲ್ಲ, ಇದು ಹೊಟ್ಟೆ ಎಲ್ಲ ಇದೆ ಸರ್, ಅದು ಹೊಟ್ಟೆ ಇಲ್ಲ ಸರ್.
ಸ್ವಲ್ಪ ಚಿಕ್ಕದು ಸರ್ ಅದು. ಸೇಮ್ ಗಣೇಶ ಸರ್. ಗಣೇಶನ್ ಗೊತ್ತೇ ಯಾರು ಮೈಂಡ್ ಸರ್, ನೀವೇನು ಸರ್?
ಏಯ್ ಅಷ್ಟ್ ಇಷ್ಟು ಆಗಿಲ್ಲ ಅಲ್ಲ ಅಷ್ಟು ಅದು.
ಇದೇ ಗಣೇಶನೇ ಚಿಕ್ಕದು ಸರ್,
ಹಾ, ಬಟ್ ಅದೇ ಸ್ಟೈಲ್ ಒಂದು.
ಒಂದಡಿ ಚಿಕ್ಕದು ಸರ್. ಅವ್ರು ಮೂವತ್ತೈದು ಸಾವಿರ ಕೊಟ್ಟಿರೋದು ಸರ್,
ಹಾ,
ಮೂವತ್ತೈದು ಸಾವಿರ ಗಣೇಶ.
ಇದ್ಯಾವ ಗಣೇಶ ಹಿಂಗಿದೆ
ಇನ್ನು ರೆಡಿ ಮಾಡ್ಬೇಕು ಸರ್, ಪೇಂಟ್ ಹೊಡಿಬೇಕು.
ಮಾಡ್ತಾರಂತ ಡೌಟು.
ಅಧರ್ಮ ಕಲ್ಕಿ ಗಣೇಶ ಸರ್. ಕೃಷ್ಣ ಹಿಂದ್ಗಡೆ
ಕ್ಯಾಪ್ ತಗೊಂಡಿದೆ ನಾನು
ಅದು ಪುಕ್ಕ ಯಾರು ಬಿದ್ದಿದೆ ಸರ್, ಪೇಂಟಿಂಗ್ ನಡಿ
ಗಣೇಶನ ಇಲಿ ತಗೊಂಬಂದು ಇಕ್ಕಿರುತ್ತೆ ಸರ್ ನೈಟು.
ಗಣೇಶನ್ ಧೂಳು ಆಗ್ಬಾರ್ದು ಅಂತ ಇಟ್ಟಿದೆ. ಬನ್ನಿ ಆಗಲ್ಲ ಸರ್.
ಓಕೆ, ಪಾಸ್
ಇದು ಕುಂಕುಮ ಗಣೇಶ. ಇಲ್ಲಿ ಜಾಗ ಇಲ್ಲ ಸರ್. ಗ್ರೀನ್ ಗಣೇಶ, ಕೆಂಪು ಗಣೇಶ ಎಲ್ಲ ಇದೆ ಸರ್. ಓಕೆ ಸರ್, ಇನ್ನು ಮುಂದೆ ನೋಡೋಣ ಬನ್ನಿ. ರೋಡಲ್ಲಿ ಯಾವ ಯಾವ ತರ ಕುಣ್ಸಿದಾರೆ ಅದು ನೋಡೋಣ.
ಅದೇ ಇದು ಏನಂದ್ರೆ ಬ್ಲಾಗ್ ಮಾಡ್ತಾ ಇರೋದು ಎಲ್ಲ ಬೆಳಗಿಂದ ಮ- ಮತ್ತೆ ಮೊನ್ನೆ ಮೊನ್ನೆಯಿಂದಾನೇ ಯೋಚನೆ ಮಾಡಿದ್ದು ಏನೇನ್ ಮಾಡ್ಬೇಕು ಹಾಗೆ ಹೀಗೆ ಅಂತ ಎಲ್ಲ ನೋಡ್ತಾ ಇದ್ವಿ. ಅರೆ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡಿದ್ರು, ರಾಹುಲ ಇವತ್ತು ಗಣಪತಿ ಹಬ್ಬ, ಎಲ್ಲ ಕಡೆ ಒಂದು ವ್ಲಾಗ್ ಮಾಡ್ಕೊಂಡ್ ಬರೋಣ ಅಂದ್ರೆ ಯಾವ ತರ ವ್ಲಾಗ್ ಅಂದ್ರೆ ಬರೀ ಗಣೇಶನ ಯಾವ್ದಾವ್ದು ಏರಿಯಾದಲ್ಲಿ ಯಾವ್ದಾವ್ದು ರೋಡಲ್ಲಿ ಹೆಂಗ್ ಹೆಂಗ್ ಕುಣಿಸಿರ್ತಾರೆ ಅದನ್ನ ನೋಡ್ಕೊಂಡು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡ್ ಬರೋಣ ಅಂತ ಕರೆದ್ರು.
ಒಂದ್ ಇಪ್ಪತ್ತೊಂದು ಗಣೇಶ ನೋಡ್ಕೊ ಬರೋಣ ಅಂತ ಫಿಕ್ಸ್ ಆಗೋದು.
ಸೊ ನಾಲ್ಕು ಗಣೇಶನ ಈಗ ಕ್ಯಾಪ್ಚರ್ ಮಾಡಿದ್ವಿ.
ಅದಕ್ಕೆ ಒಂದೇ ಕಡೆ ಹೋಗಿ ನೂರಾರು ಗಣೇಶ ತೋರಿಸಿದೀನಿ.
ಆದ್ರೆ ಇಲ್ಲಿ ಬಂದಾಗ ಎಷ್ಟು ಗಣೇಶ ಇದೆ ಅಂತಾನೆ ಲೆಕ್ಕನೇ ಮಾಡಕ್ಕಾಗ್ತಾ
ಇವರು ಪೆಟ್ರೋಲ್ ಕಾಸು ಕೊಡಲ್ಲ, ಏರಿಯಾ ತಿರುಗ್ಸಂದ್ರೆ ಯಾರು ಕೊಡ್ತಾರೆ ಸರ್? ಅದಕ್ಕೆ ನೂರ್ ಗಣೇಶ ಇದೆ, ಇಲ್ಲ ನೋಡ್ಕೊಂಬಿಡು ಅಂತ ಹೇಳಿದೆ ಸರ್.
ಇದೆಲ್ಲ ಕತೆ ಸರ್, ನಾವು ಆತರ ಹೇಳಲ್ಲ ಸರ್, ಆತರ ಹೇಳೋ ವ್ಯಕ್ತಿನೇ ಇಲ್ಲ ಅಂತ ನಮಗೂ ಗೊತ್ತು, ಸಬ್ಸ್ಕ್ರೈಬರ್ಸ್ ಗೊತ್ತು ಸರ್.
ಅದನ್ನ ಕುಂತಲ್ಲ ಸರ್.
ಸೊ ರಾಹುಲ್ ವ್ಲಾಗ್ಸ್ ಅಲ್ಲಿ ಬರುತ್ತೆ ಈ ವಿಡಿಯೋ, ಮತ್ತೆ ಹಾಗೆ ಶಶಿಕಿರಣ್ ಅಥವಾ S P R K media vlogs ಅಲ್ಲಿ ಬರುತ್ತೆ sir.
ಇಪ್ಪತ್ತೊಂದು ಗಣೇಶ ದರ್ಶನ ಮಾಡಿದ್ರೆ S P R K sir, ಹತ್ರ ಏನಿಲ್ಲ. Shri Puneeth Rajkumar video media blogs.
Okay.